ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಇತ್ತೀಚೆಗೆ ಎಲೆಮರೆಯ ಕಾಯಿಯಂಥ ಗಾಯಕಿಯರನ್ನು ಪರಿಚಯಿಸುವ ಒಂದು ಕೆಲಸವನ್ನು ಮಾಡ್ತಾ ಇದ್ವಿ. ಆ ಒಂದು ನಿಟ್ಟಿನಲ್ಲಿ ಬೆಂಗಳೂರು ಲತಾ ಅವರನ್ನು ಕುರಿತಂತೆ, ಸುಲೋಚನಾ ವೆಂಕಟೇಶ್ ಅವರನ್ನು ಕುರಿತಂತೆ ಸಂಚಿಕೆಗಳನ್ನು ನೀವು ಈಗಾಗಲೇ ನೋಡಿದ್ದೀರಿ. ಇವರಿಬ್ಬರು ಅಚ್ಚ ಕನ್ನಡಿಗರಾಗಿ ಎಲೆಮರೆಯ ಕಾಯಿಯಂತೆ ಹಿನ್ನೆಲೆಯಲ್ಲಿ ಉಳಿದು ಹೋದವರು. ಎಷ್ಟೋ ಜನ ಬೇರೆ ಭಾಷೆಯ ಕಲಾವಿದೆಯರು ಕೂಡ ಕನ್ನಡದಲ್ಲಿ ಹಾಡಿದ್ದಾರೆ. ಆದರೆ P. Susheela, S. Janaki, L R. Eswari ಇವರಿಗೆ ಹೋಲಿಸಿ ನೋಡಿದರೆ ಅವರು ಹಾಡಿರುವಂಥ ಹಾಡುಗಳ ಸಂಖ್ಯೆ ಕಡಿಮೆ. ವಿಶೇಷವಾದ ಕೆಲವು ಸಂದರ್ಭಗಳಲ್ಲಿ ಅವರಿಂದ ಹಾಡಿಸ್ತಾ ಇದ್ದರು. ಜೊತೆಗೆ ಅವತ್ತು ಚಿತ್ರರಂಗ ಮದ್ರಾಸಿನಲ್ಲಿ ನೆಲೆಯೂರಿದ್ದರಿಂದಾಗಿ ನಾಲ್ಕು ಭಾಷೆಯ ಚಿತ್ರಗಳಿಗೆ ಕನ್ನಡ, ತಮಿಳು, ತೆಲುಗು ಹಾಗೂ ಮಲಯಾಳಂ ಸಂಗೀತ ನಿರ್ದೇಶಕರು ಅಲ್ಲಿ ಲಭ್ಯವಿದ್ದಂಥ ಕಲಾವಿದರನ್ನೇ ಬಳಸಿಕೊಳ್ಳುವಂಥ ಒಂದು ಪರಿಪಾಠ ಇತ್ತು. ಹಾಗಾಗಿ ಅನೇಕ ಗಾಯಕಿಯರು ತಮ್ಮದಲ್ಲದ ಭಾಷೆಯಲ್ಲಿ ಕೂಡ ಹಾಡೋದಕ್ಕೆ ಸಾಧ್ಯವಾಯಿತು. ಅಂಥ ಒಬ್ಬ ಕಲಾವಿದೆಯ ಬಗ್ಗೆ ಇವತ್ತು ಹೇಳ್ತಾ ಇದ್ದೀನಿ. ಅವರ ಹೆಸರು A.P. Komala. A.P. Komala ಅವರು ಹುಟ್ಟಿದ್ದು ಆಗಸ್ಟ್ ತಿಂಗಳ 28ನೇ ತಾರೀಕು 1934ನೇ ಇಸ್ವಿ. ಅವರ ಪೂರ್ತಿ ಹೆಸರು ಅರಕಾಡು ಪಾರ್ಥಸಾರಥಿ ಕೋಮಲ, ಅಂದರೆ A.P. Komala. Karnataka ಸಂಗೀತದ ಒಬ್ಬ ವಿದುಷಿ. ಅವರ ಕುಟುಂಬವನ್ನು ಕುರಿತಂತೆ ಹೆಚ್ಚಿನ ಮಾಹಿತಿಗಳು ಲಭ್ಯವಿಲ್ಲ. ಆದರೆ ಅವರು ಕನ್ನಡದಲ್ಲಿ ಹಾಡಿರುವಂಥ ಹಾಡುಗಳ ಸಾಲೆ ಇದೆ. ಅವುಗಳನ್ನು ನೆನಪಿಸಿಕೊಳ್ಳುವ ಮೂಲಕ ಆ ಹಿರಿಯ ಜೀವಕ್ಕೆ ಒಂದು ಗೌರವವನ್ನು ಸಲ್ಲಿಸೋದು ಈ ಒಂದು ಸಂಚಿಕೆಯ ಉದ್ದೇಶ. ನೋಡಿ, 1975ರಲ್ಲಿ ತೆರೆಗೆ ಬಂದ ದಾರಿ ತಪ್ಪಿದ ಮಗ ಇವತ್ತು ಆ ಚಿತ್ರದ 50ನೇ ವರ್ಷ ನಡೀತಾ ಇದೆ. ದಾರಿ ತಪ್ಪಿದ ಮಗ Rajkumar ಅವರು ದ್ವಿಪಾತ್ರಗಳಲ್ಲಿ ಅಭಿನಯಿಸಿದಂಥ ಒಂದು ಚಿತ್ರ. ಅಲ್ಲಿ GK Venkatesh ಅವರ ಸಂಗೀತ ಸಂಯೋಜನೆ ಇದೆ. ನಾಲ್ಕೇ ಹಾಡುಗಳು ಚಿತ್ರದಲ್ಲಿ ಇರೋದು, ಆದರೆ ಎಲ್ಲವೂ ಅದ್ಭುತವಾದ ಹಾಡುಗಳು. ಅದರಲ್ಲಿ ಒಂದು ಸತ್ಯನಾರಾಯಣ ಪೂಜೆಯ ಹಾಡು. ಆ ಹಾಡಿನ ಸಂದರ್ಭ ನಿಮಗೆಲ್ಲ ನೆನಪಿರುತ್ತೆ. ಯಾಕೆಂದರೆ ಬಾಲ್ಯದಲ್ಲಿ ಕುಟುಂಬದಿಂದ ದೂರ ಹೋಗಿದ್ದಂಥ ಅವಳಿ ಸಹೋದರರಲ್ಲಿ ಒಬ್ಬರಾದಂಥ Rajkumar ಆ ಮನೆಗೆ ಮರಳಿರ್ತಾರೆ. ಯಾವುದೋ ಒಂದು ಸಂದರ್ಭದಲ್ಲಿ ಮರಳಿರ್ತಾರೆ. ಆ ಒಂದು ಸಂತೋಷದಲ್ಲಿ ಮನೆಯಲ್ಲಿ ಒಂದು ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಾರೆ. ಅಲ್ಲಿ ದಾರಿ ತಪ್ಪದ ಮಗ ಅಂದರೆ ಒಳ್ಳೆಯ ರಾಜ್ಕುಮಾರ್ ಅವರು ತಮ್ಮ ಪತ್ನಿ ಕಲ್ಪನಾ ಅವರ ಜೊತೆಯಲ್ಲಿ ಹಾಗೂ ತಾಯಿ MV ರಾಜಮ್ಮನವರ ಜೊತೆಯಲ್ಲಿ ಕೂತು ಅಕ್ಕಪಕ್ಕದವರೆಲ್ಲ ಸೇರಿರುವಂಥ ಒಂದು ಸಮಾರಂಭದಲ್ಲಿ ಆ ಒಂದು ಹಾಡನ್ನು ಹಾಡ್ತಾರೆ. ಆ ಸಂದರ್ಭದಲ್ಲಿ ಮತ್ತೊಬ್ಬ ರಾಜ್ಕುಮಾರ್ ಅಂದರೆ ದಾರಿ ತಪ್ಪಿದ ಮಗ ಕೂಡ ಕಾಣಿಸ್ಕೋತಾರೆ. ಆದರೆ ಇಲ್ಲಿ ಹಾಡಿರೋದು ಕೇವಲ ಮೂರು ಪಾತ್ರಗಳಿಗೆ, ಒಳ್ಳೆಯ ಪಾತ್ರದ ರಾಜ್ಕುಮಾರ್ ಅವರಿಗೆ, ಕಲ್ಪನಾ ಹಾಗೂ MV ರಾಜಮ್ಮನವರಿಗೆ. ನೋಡಿ, ಸಾಮಾನ್ಯವಾಗಿ ಮೂರು ಕಲಾವಿದರು ಅಭಿನಯಿಸಿದ್ರೂ ಸಹ ಸಂಗೀತ ಸಂಯೋಜಕರು ಎಷ್ಟೋ ಬಾರಿ ಎರಡೇ ಕಂಠವನ್ನು ಬಳಸಿರುವಂಥ ಉದಾಹರಣೆಗಳಿದೆ. GK Venkatesh ಅವರು ಮಧುಮಾಲತಿ ಚಿತ್ರದಲ್ಲಿ ಕುಮಾರತ್ರಯರು ಅಭಿನಯಿಸಿದಂಥ ಒಂದು ಹಾಡು, ರಾಜ್ಕುಮಾರ್, ಅರುಣ್ ಕುಮಾರ್ ಹಾಗೂ ಉದಯ್ ಕುಮಾರ್ ಈ ಮೂರೂ ಜನರು ಅಭಿನಯಿಸಿರುವಂಥ ಒಂದು ಹಾಡಿದೆ, ಷೋಡಶಿ ಷೋಡಶಿ ಹಾಡು. ಆ ಹಾಡನ್ನು ಕುವೆಂಪು ಅವರು ಬರೆದಿರುವಂಥದ್ದು. ಅಲ್ಲಿ ಮೂರು ಜನ ಕಲಾವಿದರಿಗೆ ಇಬ್ಬರೇ ಗಾಯಕರನ್ನು ಬಳಸ್ತಾರೆ. ರಾಜ್ಕುಮಾರ್ ಅವರಿಗೆ PB Srinivas ಅವರು ಹಾಡ್ತಾರೆ, ಉದಯ್ ಕುಮಾರ್ ಹಾಗೂ ಅರುಣ್ ಕುಮಾರ್ ಅವರಿಗೆ TA Moti ಅವರು ಹಾಡ್ತಾರೆ. ಇದನ್ನು ಇಲ್ಲಿ ಯಾಕೆ ಜ್ಞಾಪಿಸ್ಕೋತಾ ಇದ್ದೀನಿ ಅಂದರೆ, ಇಲ್ಲಿ ಆ ಸತ್ಯನಾರಾಯಣ ಪೂಜೆಯ ಹಾಡಿನಲ್ಲಿ ಮೂರು ಜನ ಗಾಯಕರನ್ನು ಬಳಸ್ಕೊಂಡಿದ್ದಾರೆ. ಆದರೆ ಆ ಹಾಡನ್ನು ಕೇಳಿದ್ರೆ ನಿಮಗೆ ಅದು PB Srinivas ಹಾಗೂ ಎಸ್ ಜಾನಕಿ ಅವರು ಹಾಡಿದ್ದು ಅಂತ ಅನಿಸುತ್ತೆ. ಇಲ್ಲಿ ಮೂರೂ ಜನ ಗಾಯಕರಿಗೆ ಒಂದೊಂದು ಚರಣವನ್ನು ಸಂಗೀತ ನಿರ್ದೇಶಕರು ಕೊಡ ಮಾಡಿದ್ದಾರೆ. ಮೊದಲನೇದು ರಾಜ್ಕುಮಾರ್ ಅವರು ಹಾಡೋದು, ಅದನ್ನು PB Srinivas ಅವರು ಹಾಡಿದ್ದಾರೆ. ನಂತರ ಕಲ್ಪನಾ ಅವರು ಹಾಡೋದು, ಅದನ್ನು ಎಸ್ ಜಾನಕಿ ಅವರು ಹಾಡಿದ್ದಾರೆ. ಅದಾದ ಮೇಲೆ MV ರಾಜಮ್ಮನವರು ಹಾಡಿದಾಗ ಬರುವಂಥ ಕಂಠ AP ಕೋಮಲ ಅವರದ್ದು. ಕಣ್ಣೀರ ಅಭಿಷೇಕ ನಾ ಮಾಡಿದೆ, ಕರುಣಾಳು ನೀ ನನ್ನ ಕಾಪಾಡಿದೆ, ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದಾನಂದ ನೀ ನೀಡಿದೆ, ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ಒಂದು ಸುಂದರವಾದಂಥ ಗೀತೆ. ಈ ಗೀತೆಯ ಮೂರನೆಯ ಚರಣವನ್ನು ಹಾಡಿದವರು AP ಕೋಮಲ ಅವರು. ಒಂದು ಬೇಸರದ ಸಂಗತಿ ಅಂದರೆ, ಇದು ಅವರು ಕನ್ನಡದಲ್ಲಿ ಹಾಡಿದಂಥ ಕೊನೆಯ ಚಿತ್ರ ಹಾಗೂ ಕನ್ನಡದಲ್ಲಿ ಅವರು ಕಂಠದಾನ ನೀಡಿದಂಥ ಏಕೈಕ ವರ್ಣಚಿತ್ರ. ಯಾಕೆಂದರೆ ಅವರು ಹಾಡಿದ್ದೆಲ್ಲವೂ ಕಪ್ಪು ಬಿಳುಪು ಯುಗದಲ್ಲಿ. ಬಹುಶಃ ಈ ಒಂದು ಚಿತ್ರದಲ್ಲಿ MV ರಾಜಮ್ಮನವರಿಗೆ ಅವರ ಕಂಠವನ್ನು ಬಳಸ್ಕೊಳ್ಳುವಂಥ ಒಂದು ಯೋಜನೆ GK Venkatesh ಅವರಿಗೆ ಯಾಕೆ ಬಂತು ಅಂದರೆ, ಹಿಂದೊಮ್ಮೆ ಇದೇ MV ರಾಜಮ್ಮನವರಿಗೆ ಸತೀಶಕ್ತಿ ಚಿತ್ರದಲ್ಲಿ ಒಂದು ಸುಂದರವಾದ ಹಾಡನ್ನು AP ಕೋಮಲ ಅವರು ಹಾಡಿರ್ತಾರೆ. ಅಲ್ಲಿ TG ಲಿಂಗಪ್ಪನವರ ಸಂಗೀತ ಇದೆ. ಮಾತೆಗೆ ಮಿಗಿಲಾದ ದೇವರಿಲ್ಲ, ಭೀತಿಗೆ ಹಿರಿದಾದ ಭೂತವಿಲ್ಲ, ಮಾತೆಗೆ ಮಿಗಿಲಾದ ದೇವರಿಲ್ಲ, ಈ ಹಾಡನ್ನು ಎಂ.ವಿ. ರಾಜಮ್ಮನವರಿಗೆ ಎ.ಪಿ. ಕೋಮಲ ಅವರು ಹಾಡಿರ್ತಾರೆ. ಆ ಒಂದು ನೆನಪಿನಿಂದಾಗಿ ಈ ಚಿತ್ರದಲ್ಲಿ ಎಂ.ವಿ. ರಾಜಮ್ಮನವರಿಗೆ ಒಂದು ಚರಣವನ್ನು ಹಾಡಿಸ್ಬೇಕಾದಾಗ ಜಿ.ಕೆ. ವೆಂಕಟೇಶ್ ಅವರು ಅವರಿಂದ ಹಾಡಿಸಿರಬಹುದು. ಶಾಸ್ತ್ರೀಯ ಸಂಗೀತದಲ್ಲಿ ತುಂಬ ಪರಿಶ್ರಮವನ್ನು ಹೊಂದಿದ್ದಂಥ ಎ.ಪಿ. ಕೋಮಲ ಅವರು ಅವತ್ತು ತಮಿಳುನಾಡಿನಲ್ಲಿ ತಮ್ಮ ಮಾತೃಭಾಷೆಯಾದ ತಮಿಳು ಚಿತ್ರಗಳಲ್ಲಿ ಹಾಡುವುದರ ಜೊತೆ ಜೊತೆಯಲ್ಲಿ ತೆಲುಗಿನಲ್ಲಿ ಕೂಡ ಸಾಕಷ್ಟು ಸಂಖ್ಯೆಯ ಚಿತ್ರಗಳಲ್ಲಿ ಹಾಡುಗಳನ್ನು ಹಾಡ್ತಾರೆ. ಆದರೆ ತಮ್ಮ ವೃತ್ತಿ ಜೀವನದ ಕೊನೆ ಕೊನೆಯಲ್ಲಿ ಅವರು ಹೆಚ್ಚಾಗಿ ಹಾಡಿದ್ದು ಮಲಯಾಳಂ ಗೀತೆಗಳನ್ನು. ಕನ್ನಡದ ವಿಚಾರಕ್ಕೆ ಬಂದರೆ Raj Kumar ಅವರ ಆರಂಭದ ಚಿತ್ರಗಳು ಓಹಿಲೇಶ್ವರ, ಭೂಕೈಲಾಸ, ರಣಧೀರ ಕಂಠೀರವ ಈ ಎಲ್ಲ ಚಿತ್ರಗಳಲ್ಲಿ ಎ.ಪಿ. ಕೋಮಲ ಅವರು ಹಾಡಿರುವಂಥ ಉದಾಹರಣೆಗಳಿದೆ. ಹೆಚ್ಚಾಗಿ ಅವರಿಗೆ ಅವಕಾಶಗಳನ್ನು ಕೊಟ್ಟಿದ್ದು ಟಿ.ಜಿ. ಲಿಂಗಪ್ಪನವರು ಹಾಗೂ ಜಿ.ಕೆ. ವೆಂಕಟೇಶ್ ಅವರು. ಕನ್ನಡದ ಒಂದು ಮರೆಯಲಾಗದ ಚಿತ್ರ ಸ್ಕೂಲ್ ಮಾಸ್ಟರ್. ಆ ಚಿತ್ರದ ಒಂದು ಸುಂದರವಾದ ಹಾಡು ಸ್ವಾಮಿ ದೇವನೆ ಲೋಕಪಾಲನೆ ತೇ ನಮೋಸ್ತು ನಮೋಸ್ತು ತೇ, ಪ್ರೇಮದಿಂದಲಿ ನೋಡು ನಮ್ಮನು ತೇ ನಮೋಸ್ತು ನಮೋಸ್ತು ತೇ, ಸ್ವಾಮಿ ದೇವನೆ ಲೋಕಪಾಲನೆ. ಆ ದಶಕದಲ್ಲಿ ಎಷ್ಟೋ ಶಾಲೆಗಳಲ್ಲಿ ಪ್ರಾರ್ಥನಾ ಗೀತೆಯಾಗಿದ್ದಂಥ ಒಂದು ಹಾಡಿದು. ಆ ಹಾಡಿಗೆ ಕೂಡ ಎ.ಪಿ. ಕೋಮಲ ಅವರು ಕಂಠದಾನವನ್ನು ಮಾಡಿದ್ದಾರೆ. 1960ರಲ್ಲಿ ತೆರೆಗೆ ಬಂದ ದಶಾವತಾರ, ಆ ಚಿತ್ರಕ್ಕೂ ಜಿ.ಕೆ. ವೆಂಕಟೇಶ್ ಅವರ ಸಂಗೀತ ನಿರ್ದೇಶನ ಇದೆ. ಅಲ್ಲಿ ಎರಡು ಸುಂದರವಾದ ಹಾಡುಗಳಿಗೆ ಎಸ್. ಜಾನಕಿ ಅವರ ಜೊತೆಯಲ್ಲಿ ಎ.ಪಿ. ಕೋಮಲ ಅವರು ದನಿಯಾಗಿದ್ದಾರೆ. ಒಂದು ರಘುಪತಿ ರಾಘವ ರಾಜ ರಾಮನ ನಗುಮೊಗ ನೋಡಲು ಕಾದಿಹಿರ, ನಗುಮೊಗ ನೋಡಲು ಕಾದಿಹಿರ. ಇನ್ನೊಂದು ಗೀತೆ ಒಂದೇ ಬಳ್ಳಿಯ ಹೂವು ಇದು ಒಂದೇ ದೇವಿಯ ಪಾದ, ನೊಂದು ಬೇಡುವ ಹೃದಯ ಬೇರೆ ಬೇರೆ, ಒಂದೇ ಬಳ್ಳಿಯ ಹೂವು. ಎಂಥ ಮಧುರವಾದ ಗೀತೆಗಳಿಗೆ ಎ.ಪಿ. ಕೋಮಲ ಅವರು ಕೋಗಿಲೆಯ ಒಂದು ಕಂಠವನ್ನು ಕೊಟ್ಟಿದ್ದಾರೆ ಅನ್ನೋದು ಈ ಹಾಡುಗಳನ್ನು ಕೇಳಿಸ್ಕೊಂಡಾಗ ಗೊತ್ತಾಗುತ್ತೆ. ಆದರೆ ನಾನು ಆಗಲೇ ಹೇಳಿದ ಹಾಗೆ ಅವತ್ತಿಗೆ ನಮಗೆ ಯಾವುದೇ ಗೀತೆಯನ್ನು ಕೇಳಿದಾಗ ಪುರುಷ ಧ್ವನಿ ಅಂದರೆ ಘಂಟಸಾಲ, ಪಿ.ಬಿ. ಶ್ರೀನಿವಾಸ್ ಅವರು, ಸ್ತ್ರೀ ಕಂಠ ಅಂದ ಕೂಡಲೇ ಎಸ್. ಜಾನಕಿ ಅಥವಾ ಪಿ. ಸುಶೀಲ, ಇಲ್ಲದೇ ಇದ್ದರೆ ಎಲ್.ಆರ್. ಈಶ್ವರಿ ಅವರು ಹಾಡಿದ್ದಾರೆ ಅಂತ. ಹಾಗಾಗಿಯೇ ಎಷ್ಟೋ ಜನಕ್ಕೆ ನಮ್ಮ ಕಲಾವಿದರು ಹಾಡಿರುವಂಥ ಎಷ್ಟೋ ಗೀತೆಗಳು ಯಾರು ಹಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಕೂಡ ಇಲ್ಲ. ಅದಕ್ಕಾಗಿ ನಾವು ಈ ಒಂದು ಸರಣಿಯಲ್ಲಿ ಅಂಥದ್ದೊಂದು ಕೊರತೆಯನ್ನು ನೀಗುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಕಿತ್ತೂರು ಚೆನ್ನಮ್ಮ ಚಿತ್ರದಲ್ಲಿ ಚೆನ್ನಮ್ಮನನ್ನು ಮಲ್ಲಸರ್ಜನಿಗೆ ಮದುವೆ ಮಾಡಿಕೊಟ್ಟಾಗ ಚೆನ್ನಮ್ಮನನ್ನು ಮನೆ ತುಂಬಿಸಿಕೊಳ್ಳುವಂಥ ಒಂದು ದೃಶ್ಯ ಇದೆ. ಆ ಒಂದು ದೃಶ್ಯದಲ್ಲಿ ಒಂದು ಜಾನಪದ ಹಾಡನ್ನು ಟಿ.ಜಿ. ಲಿಂಗಪ್ಪನವರು ಬಳಸ್ತಾರೆ. ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವೂ ನೆರಳಲ್ಲ, ಜಾಲಿಯ ಮರವೂ ನೆರಳಲ್ಲ ಮಗಳೇ, ತಾಯಿಯ ಮನೆಯೂ ಸ್ಥಿರವಲ್ಲ. ಬಹಳ ಸುಂದರವಾದಂಥ ಒಂದು ಹಾಡು, ಯಾವತ್ತಿಗೂ ಮರೆಯಲಾಗದಂಥ ರಾಗ ಸಂಯೋಜನೆ. ಆ ಹಾಡಿಗೆ ಕೂಡ ಎ.ಪಿ. ಕೋಮಲ ಅವರು ದನಿಯಾಗಿದ್ದಾರೆ. ನೆರೆಯ ನಾಡಿನ ಗಾಯಕ ಗಾಯಕಿಯರು ಕನ್ನಡದ ಆರಂಭದ ದಿನಗಳಲ್ಲಿ ಚಲನಚಿತ್ರಗಳಲ್ಲಿ ಹಾಡಿರುವಂಥ ಉದಾಹರಣೆಗಳು ಬೇಕಾದಷ್ಟಿದೆ. ಕೆಲವರಂತೂ ತಮ್ಮ ಮಾತೃಭಾಷೆಯನ್ನು ಮರೆತು ನಮ್ಮವರೇ ಆಗಿ ನಮ್ಮ ಭಾಷೆಯಲ್ಲಿಯೇ ನೆಲೆಯನ್ನು ಕಂಡುಕೊಂಡಂಥ ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ಎಂ.ವಿ. ರಾಜಮ್ಮನವರಂಥ ಹಿರಿಯ ಕಲಾವಿದೆಗೆ ಕಂಠದಾನ ನೀಡುವಂಥ ಸಂದರ್ಭ ಬಂದಾಗ ಬಳಕೆಯಾಗ್ತಾ ಇದ್ದಿದ್ದು ಸಾಮಾನ್ಯವಾಗಿ ಸೂಲಮಂಗಲಂ ರಾಜಲಕ್ಷ್ಮಿ ಅವರ ಕಂಠ ಅಥವಾ ಪಿ. ಲೀಲಾ ಅವರ ಕಂಠ. ಆದರೆ ಎರಡು ವಿಶಿಷ್ಟ ಸಂದರ್ಭಗಳಲ್ಲಿ ಎ.ಪಿ. ಕೋಮಲ ಅವರು ಅವರಿಗೆ ಧ್ವನಿಯಾಗಿದ್ದಾರೆ. ಎ.ಪಿ. ಕೋಮಲ ಅವರು ಹುಟ್ಟಿದ್ದು 1934ರಲ್ಲಿ, ಆಗಲೇ ಹೇಳಿದ್ದೀನಿ. ಅವರು 1949ರಿಂದ 1975ರವರೆಗೂ ಚಲನಚಿತ್ರ ಕ್ಷೇತ್ರದಲ್ಲಿ ಸಕ್ರಿಯರಾಗಿದ್ದರು. ಆದರೆ ಅವರು ಹಾಡಿದಂಥ ತಮಿಳು, ತೆಲುಗು, ಮಲಯಾಳಂ ಹಾಗೂ ಕನ್ನಡ ಚಿತ್ರರಂಗದಲ್ಲಿ ಆ ಹೊತ್ತಿಗಾಗಲೇ ಹೊಸ ಗಾಳಿ ಬೀಸ್ತಾ ಇತ್ತು. ನಿಧಾನವಾಗಿ ಬೇರೆ ಬೇರೆ ಹೊಸ ಗಾಯಕಿಯರು ಬರ್ತಾಯಿದ್ರು, ಸಂಗೀತ ನಿರ್ದೇಶಕರು ಹೊಸಬರು ಬರ್ತಾಯಿದ್ರು, ತಮಗೆ ಅನುಕೂಲವಾದಂಥವರಿಂದ ಅವರು ಹಾಡಿಸ್ತಾ ಇದ್ದರು. ಹಾಗಾಗಿ ಕೋಮಲ ಅವರಂಥ ಕಂಠ ಹಿನ್ನೆಲೆಗೆ ಸರಿದು ಹೋಯಿತು. ಯಾಕೆಂದರೆ ಬೆಂಗಳೂರು ಲತಾ, ಸುಲೋಚನಾ ವೆಂಕಟೇಶ್ ಅವರ ಬಗ್ಗೆ ನಾನು ಮಾತಾಡುವಾಗ ಅವರು ತುಂಬು ಜೀವನವನ್ನು ನಡೆಸೋದಕ್ಕೆ ಸಾಧ್ಯವಾಗಲಿಲ್ಲ. ಬೇರೆ ಬೇರೆ ಕಾರಣಗಳಿಗೆ, ಕೌಟುಂಬಿಕ ಕಾರಣಕ್ಕೆ ಅಥವಾ ಆರೋಗ್ಯದ ಸಮಸ್ಯೆಯಿಂದಾಗಿ ವೃತ್ತಿ ಜೀವನದ ಉತ್ತುಂಗದಲ್ಲಿದ್ದಾಗಲೇ ಅವರು ಮರೆಯಾಗಬೇಕಾಯಿತು ಅಂತ. ಆದರೆ ಎ.ಪಿ. ಕೋಮಲ ಅವರಿಗೆ ಆ ರೀತಿಯ ಯಾವುದೇ ಒಂದು ತೊಂದರೆಯೂ ಇರಲಿಲ್ಲ. 89 ವರ್ಷಗಳ ತುಂಬು ಜೀವನವನ್ನು ನಡೆಸಿ ಕಳೆದ ವರ್ಷ ಅಂದರೆ 2024ರ ಏಪ್ರಿಲ್ 26ನೇ ತಾರೀಕು ವಯೋಸಹಜವಾದ ಆರೋಗ್ಯ ತೊಂದರೆಗಳಿಂದಾಗಿ ನಮ್ಮಿಂದ ದೂರವಾದರು. ಆಲ್ ಇಂಡಿಯಾ ರೇಡಿಯೋ ಚೆನ್ನೈನಲ್ಲಿ ಎ ಗ್ರೇಡ್ ಕಲಾವಿದೆಯಾಗಿದ್ದಂಥ ಎ.ಪಿ. ಕೋಮಲ ಅವರನ್ನು ತಮಿಳುನಾಡು, ಆಂಧ್ರ ಹಾಗೂ ಮಲಯಾಳಂನ ಚಿತ್ರಪ್ರೇಮಿಗಳು ಇವತ್ತಿಗೂ ಮರೆತಿಲ್ಲ. ಯಾಕೆಂದರೆ ಅವರು ಹಾಡಿರುವ ಸಿನಿಮಾ ಹಾಡುಗಳಷ್ಟೇ ಪ್ರಸಿದ್ಧವಾಗಿದ್ದದ್ದು ಅವರ ಶಾಸ್ತ್ರೀಯ ಸಂಗೀತ ಕೂಡ. ಅವರ ಎಷ್ಟೋ ಎಲ್ಪಿಗಳು ಈ ಭಾಷೆಗಳಲ್ಲಿ ಬಂದಿರುವಂಥದ್ದುಂಟು. ಆದರೆ ಕೋಮಲ ಅವರಿಗೇನೆ ಒಂದು ಹಂತದಲ್ಲಿ ತಾವು ಚಲನಚಿತ್ರಗಳಲ್ಲಿ ತುಂಬ ತೊಡಗಿಕೊಂಡಿದ್ದರಿಂದಾಗಿ ತಮ್ಮ ಶಾಸ್ತ್ರೀಯ ಸಂಗೀತ ಎಲ್ಲೋ ಒಂದು ಕಡೆ ಮರೆಯಾಗ್ತಾ ಇದೆಯೇನೋ ಅನ್ನುವಂಥ ಒಂದು ಬೇಸರ ಕಾಡ್ತಾ ಇತ್ತು. ಒಂದು ಸಂದರ್ಭದಲ್ಲಿ ಅವರು ದಂಡಪಾಣಿ ದೀಕ್ಷಿತರ ಒಂದು ಕೃತಿಯನ್ನು ಹಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಅದು ಅವರಿಗೆ ಪರಿಚಿತವಿದ್ದಂಥ ಒಂದು ಕೃತಿ. ಅವರು ಶಾಸ್ತ್ರೀಯ ಸಂಗೀತವನ್ನು ಹಾಡ್ತಾ ಇದ್ದಾಗ ಅಭ್ಯಾಸ ಮಾಡಿದಂಥ ಕೃತಿ. ಆದರೆ ಸಿನಿಮಾಗಳಲ್ಲಿ ಎಷ್ಟು ವ್ಯಸ್ತರಾಗಿದ್ದರು ಅಂದರೆ, ಒಂದು ಸಂದರ್ಭದಲ್ಲಿ ಆ ಒಂದು ಕೃತಿಯನ್ನು ಹಾಡೋದಕ್ಕೆ ಹೋದಾಗ ಅವರಿಗೆ ಸಾಹಿತ್ಯ ಮರ್ತು ಹೋಗುತ್ತೆ. ಸಾಹಿತ್ಯ ಅವರಲ್ಲಿ ಇರಲಿಲ್ಲ. ಜ್ಞಾಪಿಸ್ಕೊಂಡು ಹೇಳೋದಕ್ಕೆ ಹೋಗ್ತಾರೆ. ಆ ಸಾಹಿತ್ಯ ಕೈಗೆ ಎಟಕದೇ ಇದ್ದಾಗ ತುಂಬ ಬೇಸರವಾಗುತ್ತೆ ಅವರಿಗೆ. ಎಲ್ಲೋ ಒಂದು ಕಡೆ ಈ ಸಿನಿಮಾ ಸಂಗೀತದಲ್ಲಿ ನಾನು ಶಾಸ್ತ್ರೀಯ ಸಂಗೀತವನ್ನು ಮರ್ತುಬಿಟ್ನಾ ಅಂತ ಅನಿಸುತ್ತೆ. ಆದರೆ ಅವರ ಜೊತೆಗಿದ್ದವರು ಪ್ರಯತ್ನಪಟ್ಟು ಯಾವುದೋ ಪುಸ್ತಕದ ಅಂಗಡಿಯಿಂದ ಆ ಒಂದು ಕೃತಿಯ ಪುಸ್ತಕವನ್ನು ತೆಗೆದುಕೊಂಡು ಬರ್ತಾರೆ. ಅದು ಬಂದ ಮೇಲೆ ಮತ್ತೆ ಅಭ್ಯಾಸ ಮಾಡಿ ಆ ಹಾಡನ್ನು ಮನಃಪೂರ್ತಿಯಾಗಿ ಹಾಡಿದ ಮೇಲೆ ಕೋಮಲ ಅವರಿಗೆ ಮನಸ್ಸಿಗೆ ತೃಪ್ತಿ ಸಿಗುತ್ತೆ. ಇದು ನಿಜವಾದ ಸಂಗೀತ ಕಲಾವಿದರಿಗೆ ಇರಬೇಕಾದಂಥ ಒಂದು ಮನೋಭಾವ. ಅದು ಎ.ಪಿ. ಕೋಮಲ ಅವರಿಗೆ ಇತ್ತು. ನೋಡಿ, ಅವರ ಕುಟುಂಬದ ವಿವರಗಳಾಗಲಿ, ಅವರಿಗೆ ಲಭಿಸಿರುವಂಥ ಪ್ರಶಸ್ತಿಗಳ ವಿವರವಾಗಲಿ ಯಾವುದೂ ನಮಗೆ ಲಭ್ಯವಿಲ್ಲ. ಆದರೆ ನಾನು ಇಷ್ಟು ಹೊತ್ತು ನಿಮಗೆ ಪಟ್ಟಿ ಮಾಡಿ ಕೆಲವು ಸಾಲುಗಳನ್ನು ಹಾಡಿ ತೋರಿಸಿದ್ನಲ್ಲ, ಆ ಹಾಡುಗಳು ನಮ್ಮ ಜೊತೆಗಿದೆ. ಆ ಹಾಡುಗಳನ್ನು ಕೇಳಿದಾಗ ನಮ್ಮ ಮನಸ್ಸಿನಲ್ಲಿ ನೂರೆಂಟು ಭಾವನೆಗಳು ಉದ್ಭವವಾಗುತ್ತೆ. ಆದರೆ ಆ ಹಾಡನ್ನು ಹಾಡಿದವರು ಯಾರು ಅನ್ನೋದೇ ನಮಗೆ ಗೊತ್ತಿರೋದಿಲ್ಲ. ಎಂಥ ಸುಂದರವಾದ ಹಾಡುಗಳು. ಖಂಡಿತವಾಗಿಯೂ ಈ ಸಂಚಿಕೆಯನ್ನು ನೋಡಿದ ಮೇಲೆ ನಿಮ್ಮಲ್ಲಿ ಕೆಲವರಾದರೂ ಆ ಹಾಡುಗಳನ್ನು ಮತ್ತೊಮ್ಮೆ ಕೇಳ್ತೀರಾ, ಆ ಮೂಲಕ ಆ ಹಿರಿಯ ಜೀವಕ್ಕೆ ಒಂದು ಗೌರವವನ್ನು ಸಲ್ಲಿಸ್ತೀರಾ ಅನ್ನುವ ನಂಬಿಕೆಯೊಂದಿಗೆ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.